ಎಲ್ಲ ಕ್ಷೇತ್ರಗಳಲ್ಲಿ ಒಳ ಮೀಸಲಾತಿ ನೀಡಲು ಅರಕಲವಾಡಿ ನಾಗೇಂದ್ರ ಒತ್ತಾಯ. ಚಾಮರಾಜನಗರದಲ್ಲಿ ಸಂವಿಧಾನ, ಸುಪ್ರೀಂ ಕೋರ್ಟ್ ಆಶಯಕ್ಕೆ ಅನುಗುಣವಾಗಿ ಶಿಕ್ಷಣ ನೇಮಕಾತಿ ಜೊತೆಗೆ ಎಲ್ಲಾ ಕ್ಷೇತ್ರಗಳಲ್ಲಿ ಒಳ ಮೀಸಲಾತಿ ನೀಡಬೇಕು ಎಂದು ಮಾದಿಗ ಸಮಗಾರ ದೋಹರ ದಕ್ಕಲಿಗ ಉಪಜಾತಿಗಳ ಸಂಘಟನೆ ಒಕ್ಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರಕಲವಾಡಿ ನಾಗೇಂದ್ರ ಒತ್ತಾಯಿಸಿದ್ದಾರೆ. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ರಾಜ್ಯ ಸರ್ಕಾರ ಅಧಿವೇಶನದಲ್ಲಿ ಸಂವಿಧಾನ, ಸುಪ್ರೀಂ ಕೋರ್ಟ್ ಆದೇಶಕ್ಕೆ ವಿರುದ್ಧವಾಗಿ ಬಿಲ್ ಮಾಡಿ ಕೇವಲ ಶಿಕ್ಷಣ ನೇಮಕಾತಿಯಲ್ಲಿ ಮಾತ್ರ ಒಳ ಮೀಸಲಾತಿ ನೀಡುವ ಮೂಲಕ ದಲಿತ ಸಮುದಾಯದಲ್ಲಿ ಗೊಂದಲ, ಅನುಮಾನ ಉಂಟು ಮಾಡಿ ಗೊಂದಲ ಉಂಟು ಮಾಡಿದ್ದಾರೆ ಎಂದು ದೂರಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಬಿಜಿಎಸ್ ಎಸ್ಸಿ ಮೋರ್ಚಾದ ಅಧ್ಯಕ್ಷ ಮೂಡಹಳ್ಳಿ ಮೂರ್ತಿ, ಪುರಸಭಾ ಮಾಜಿ ಸದಸ್ಯ ಹಾಸಗೋಲಿ ಸಿದ್ದಯ್ಯ, ಬೆಳ್ಳಿಯಪ್ಪ, ಬಸವರಾಜು, ಪುಟ್ಟಸ್ವಾಮಿ, ಮಾರಿಸ್ವಾಮಿ, ದ್ವಾರಕಿ ಶಿವಣ್ಣ, ರಾಮಸಮುದ್ರ ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, PrajaPower T V, ಚಾಮರಾಜನಗರ.
ಒಂದು ಜಾತಿಗಳ ಒಳಗಡೆ ಯಾವುದೇ ಒಂದು ಸಮುದಾಯಕ್ಕೂ ಕೂಡ ಮೀಸಲಾತಿಯಿಂದ ವಂಚಿತರಾಗಬಾರ್ದು ಅನ್ನೋ ಕಾರಣಕ್ಕೆ ಸಮ ಪ್ರಮಾಣದಲ್ಲಿ ಸಮಗ್ರವಾದ ಅಧ್ಯಯನವನ್ನು ಮಾಡಿ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಆಯೋಗದ ರಿಪೋರ್ಟ್ ಅಲ್ಲಿ ಎಲ್ಲ ನೂರ ಒಂದು ಜಾತಿಗಳು ಕೂಡ ಒಂದು ನ್ಯಾಯಯುತವಾದ ಸಾಮಾಜಿಕ ನ್ಯಾಯ ಕೊಡುವಂತವನ್ನ ವರದಿಯನ್ನು ಕೊಟ್ಟಿದ್ರು. ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ, ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಆ ಸಮ ಒಂದು ಸಮಗ್ರವಾಗಿ ಅಧ್ಯಯನ ವರದಿಯನ್ನು ಕೊಟ್ಟು ಎಲ್ಲರಿಗೂ ನ್ಯಾಯ ಕೊಡುವಂತಕ್ಕಂಥ ವರದಿಯನ್ನ ಪರಿಗಣಿಸ್ತೇನೆ. ಕೇವಲ ರಾಜಕೀಯ ಕಾರಣಕ್ಕಾಗಿ, ರಾಜಕಾರಣದ ಕಾರಣಕ್ಕಾಗಿ, ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ ಅವರು ಐದು ಗುಂಪು ಬದಲಿಗೆ ಮೂರು ಗುಂಪನ್ನ ಮಾಡಿದ್ರು. ಎ ಬಿ ಸಿ ಅಂತ ಮೂರು ಗುಂಪನ್ನ ಮಾಡಿದ್ರು. ನಾಗಮೋಹನ್ ದಾಸ್ ಆಯೋಗ A B C D E ಅಂತ ಐದು ಗುಂಪು ಮಾಡಿದ್ರು. ಸರ್ಕಾರ ಮೂರು ಗುಂಪು ಮಾಡಿದ್ರು. ಮೂರು ಗುಂಪು ಮಾಡಿ ಆ ಹದಿನೇಳು ಪರ್ಸೆಂಟ್ ಮೀಸಲಾತಿ ಪ್ರಮಾಣ ಏನಿದೆ, ಪರಿಶಿಷ್ಟ ಜಾತಿಗಳಿಗೆ ಇರ್ತಕ್ಕಂಥ ಹದಿನೇಳು ಪರ್ಸೆಂಟ್ ಮೀಸಲಾತಿ ಪ್ರಮಾಣ ಏನಿದೆಯೋ ಅದನ್ನ ಮೊದಲನೇ ಗುಂಪಿಗೆ ಆರು ಪರ್ಸೆಂಟ್, ಎರಡನೇ ಗುಂಪಿಗೆ ಆರು ಪರ್ಸೆಂಟ್, ಮೂರನೇ ಗುಂಪಿಗೆ ಐದು ಪರ್ಸೆಂಟ್ ಅಂತ, ಅಂದ್ರೆ ಹದಿನೇಳು ಪರ್ಸೆಂಟ್ ಮೀಸಲಾತಿಯನ್ನ ಪ್ರಮಾಣವನ್ನು ಫಿಕ್ಸ್ ಮಾಡಿದ್ರು. ಅದರ ಒಳಗಡೆ ಆದಂತಹ ಅನ್ಯಾಯ ಏನಂದ್ರೆ, ಯಾವ ಸುಪ್ರೀಂ ಕೋರ್ಟ್ ತೀರ್ಪು ಏನಿತ್ತು, ಯಾವುದೇ ಅಸಮಾನರನ್ನ ಸಮಾನರೊಳಗಡೆ, ಸಮಾನರನ್ನ ಅಸಮಾನರೊಳಗಡೆ, ಅಥವಾ ಬಲಿಷ್ಠರನ್ನ ಬಲಿಷ್ಠರಲ್ಲದರೊಳಗಡೆ ಸೇರಿಸಬಾರದು ಅನ್ಕೊಂಡಿದ್ರು, ಅದೇ ಕೆಲಸವನ್ನ ಸಂವಿಧಾನ ಆಶಯ ವಿರುದ್ಧವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಮಾಡ್ತದೆ. ಹೇಗಪ್ಪ ಅಂದ್ರೆ, ಏನು ಎಸ್ ಸಿ ಎ ಗುಂಪಲ್ಲಿದ್ದಂತ ಲೆಫ್ಟ್ ಗ್ರೂಪ್ ಅಲ್ಲಿ ಬರುವಂತಹ ಸುಮಾರು ಹದಿನಾರು ಜಾತಿಗಳನ್ನ, ಮತ್ತೆ ಬಲಗೈ ಗುಂಪಲ್ಲಿ ಬರುವಂತಹ ಸುಮಾರು ಹನ್ನೊಂದು ಜಾತಿಗಳನ್ನ, ಅವರು ಪರಿಶಿಷ್ಟ ಜಾತಿಗಳ ಒಳಗಡೆ ಇದ್ರೂ ಕೂಡ ಅವರು ಮೀಸಲಾತಿಯನ್ನು ಪಡ್ಕೊಳಕ್ ಆಗಿರ್ಲಿಲ್ಲ. ಅವರು ಅಂತ ಗುಂಪನ್ನು ಗುರುತಿಸಿ ನೀವು ಮೀಸಲಾತಿಯನ್ನು ಕೊಡ್ಬೇಕು ಅಂತ ಹೇಳಿದ್ರು. ಆದ್ರೆ ಇವ್ರು ಏನ್ ಮಾಡಿದ್ರು, ರಾಜಕೀಯ ರಾಜಕಾರಣಕ್ಕೋಸ್ಕರ ಯಾರು ಎಡಗೈ ಗುಂಪು ಮತ್ತು ಬಲಗೈ ಗುಂಪಲ್ಲಿ ಯಾರು ಅಸಮರ್ಥರಿದ್ರು, ಯಾರು ಮೀಸಲಾತಿಯನ್ನು ಹೊಂದಿರ್ಲಿಲ್ವೋ ಆ ತರದ ಸುಮಾರು ಐವತ್ತೊಂಬತ್ತು ಜಾತಿಗಳನ್ನು ತಗೊಂಡೋಗಿ ಕೊನೆಯ ಗುಂಪು ಸಿ ಗುಂಪು, ಟಚಬಲ್ಸ್, ಪ್ರಭಾವಿಗಳು, ಬಲಿಷ್ಠರಾಗಿರ್ತಕ್ಕಂಥ ಗುಂಪಿಗೆ ಹಾಕಿದ್ರು. ಅದರ ಮುಖಾಂತರ ಸಂವಿಧಾನದ ಆಶಯವೇ ವ್ಯತಿರಿಕ್ತ ಆಯಿತು, ಸಂವಿಧಾನದ ತೀರ್ಪಿನ ಅಂಶವೇ ವ್ಯತಿರಿಕ್ತ ಆಗೋಯ್ತು. ಇವರ ರಾಜಕೀಯ ಒಂದು ತೆವಲಿಗೆ, ವೋಟ್ ಬ್ಯಾಂಕಿನ ರಾಜಕಾರಣಕ್ಕೆ ಯಾರು ಅಸಮಾನರಾಗಿದ್ದಾವೋ, ಯಾರಿಗೆ ಮೀಸಲಾತಿಯ ಒಂದು ಅನುಭವವೇ ಆಗಿಲ್ವೋ, ಮೀಸಲಾತಿಯನ್ನು ಪಡ್ಕೊಂಡೇ ಇಲ್ವೋ ಆ ಜಾತಿಗಳನ್ನು ತೆಗೆದು ಸುಮಾರು ಐವತ್ತೊಂಬತ್ತು ಜಾತಿಗಳನ್ನ ಕೊನೆಯ ಗುಂಪು ಅಂದ್ರೆ ಸಿ ಗುಂಪು ಏನಿದೆಯೋ ಟಚಬಲ್ಸ್, ಬಲಿಷ್ಠರಾಗಿರ್ತಕ್ಕಂಥ ಗುಂಪು ಹಾಕೋದ್ರ ಮುಖಾಂತರ ಸಂವಿಧಾನದ ಆಶಯ ವಿರುದ್ಧವಾಗಿ, ಸಂವಿಧಾನದ ತೀರ್ಪಿನ ಆಶಯ ವಿರುದ್ಧವಾಗಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಆ ಒಂದು ತೀರ್ಪು ನಿರ್ಧಾರವನ್ನು ಮಾಡಿದೆ. ಇದನ್ನ ನಾವು ಯಾಕೆ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ರೆ ಅಂದ್ರೆ ತಮ್ಗೆಲ್ಲ ಗೊತ್ತಿದೆ, ಮೊನ್ನೆ ಪರಿಶಿಷ್ಟ ಜಾತಿಗಳ ಒಳಗಡೆ ಒಳ ಮೀಸಲಾತಿಗೆ ಒಂದು ಮಸೂದೆ ಮಂಡನೆ ಆಗಿದೆ, ಒಂದು ಬಿಲ್ ಮಂಡನೆ ಆಗಿದೆ. ಆ ಬಿಲ್ ಒಳಗಡೆ ಏನಿದೆ ಅಂದ್ರೆ ಎಜುಕೇಶನ್ ಅಂಡ್ ಎಂಪ್ಲಾಯ್ಮೆಂಟ್ ಸಂಬಂಧಪಟ್ಟಾಗೆ ಅವರು ಆ ಒಂದು ಬಿಲ್ ಅನ್ನ ಪಾಸ್ ಮಾಡಿದ್ದಾರೆ. ಆದ್ರೆ ಒಳ ಮೀಸಲಾತಿ ಆಗ್ಬೇಕಾಗಿದ್ದಲ್ಲಿ ಮೀಸಲಾತಿ ಎಲ್ಲೆಲ್ಲಿ ಇದೆಯೋ ಅಲ್ಲೆಲ್ಲ ಜಾಗಗಳಲ್ಲೂ ಕೂಡ ಒಳ ಮೀಸಲಾತಿ ಜಾರಿ ಆಗ್ಬೇಕಾಗಿತ್ತು. ಮೀಸಲಾತಿ ಎಲ್ಲೆಲ್ಲಿದೆ? ಎಜುಕೇಶನ್ ಇದೆ, ಎಂಪ್ಲಾಯ್ಮೆಂಟ್ ಎಲ್ಲಿದೆ, ಬಜೆಟ್ ಅಲ್ಲಿ ಬರುವಂತಹ S C P T S P ಹಣದಲ್ಲಿದೆ, ಮತ್ತು ಹಾಗೆಯೇ ಸ್ಥಳೀಯ ಸಂಸ್ಥೆಗಳಲ್ಲಿ ಸಿಗುವಂತಹ ಅಧಿಕಾರದಲ್ಲಿದೆ ಮೀಸಲಾತಿ. ಆದ್ರೆ ಬಡ್ತಿನಲ್ಲಿದೆ. ಆದ್ರೆ ಇವ್ರೇನ್ ಹೇಳ್ತಾರೆ, ಶಿಕ್ಷಣ ಮತ್ತು ನೇರ ನೇಮಕಾತಿ ಇವೆರಡರಲ್ಲಿ ಮಾತ್ರನೇ ಬಿಲ್ ಬಿಲ್ ಮಂಡನೆ ಮಾಡಿದ್ದಾರೆ. ಅದರ ಮುಖಾಂತರ ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ, ಸುಪ್ರೀಂ ಕೋರ್ಟ್ನ ತೀರ್ಪಿನ ಆಶಯಕ್ಕೆ ವಿರುದ್ಧವಾಗಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ಈ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ತೀರ್ಪನ್ನ, ಒಂದು ತೀರ್ಮಾನವನ್ನ ಮಾಡಿದೆ. ಅದರ ಪರಿಣಾಮ ಏನಾಗಿದೆ ಅಂದ್ರೆ, ಇವತ್ತು ಅದರ ಪರಿಣಾಮ ಏನಾಗಿದೆ, ಕೇವಲ ಎಂಪ್ಲಾಯ್ಮೆಂಟ್ ಅಂಡ್ ಎಜುಕೇಶನ್, ಎಂಪ್ಲಾಯ್ಮೆಂಟ್ ಇಲ್ಲಿ ನೇರ ನೇಮಕಾತಿ ಅಂತ ಹೇಳ್ತಾರೆ. ಯಾವುದೇ ಸರ್ಕಾರಿ ಹುದ್ದೆಗಳನ್ನ ತುಂಬಬೇಕಾದ್ರೆ ಐವತ್ತು ಪರ್ಸೆಂಟ್ ಮಾತ್ರನೇ ನೇಮಕಾತಿ ಡೈರೆಕ್ಟ್ ಆಗಿ ತುಂಬಿಕೊಳ್ತಾರೆ, ಇನ್ನು ಐವತ್ತು ಪರ್ಸೆಂಟ್ ಬಡ್ತಿಯಿಂದ ತುಂಬ್ತಾರೆ. ಯಾವುದೋ ಸಿ ಗ್ರೂಪ್ ಮತ್ತು ಬಿ ಗ್ರೂಪ್ ಅಥವಾ ಎ ಗ್ರೂಪ್ಗೆ ಪ್ರಮೋಷನ್ ಕೊಡೋ ಸಂದರ್ಭಕ್ಕೆ ಅಥವಾ ಅಲ್ಲಿ ಒಂದು ಸರಿ ಸಮಾನತೆಯನ್ನ ಕಾಪಾಡ್ಕೊಳ್ಳೋ ಸಂದರ್ಭಕ್ಕೆ ನೇರವಾಗಿ ಐವತ್ತು ಪರ್ಸೆಂಟ್ ತುಂಬಿಕೊಡ್ತಾರೆ, ಇನ್ನು ಐವತ್ತು ಪರ್ಸೆಂಟ್ ಅನ್ನ ಪ್ರಮೋಷನ್ ಮುಖಾಂತರ ತುಂಬಿಕೊಳ್ತಾರೆ. ಆದ್ರೆ ಇವ್ರು ತಂದಿರ್ತಕ್ಕಂಥ ಬಿಲ್ ಒಳಗಡೆ ಪ್ರಮೋಷನ್ ರಿಸರ್ವೇಶನ್ ಇಲ್ವೇ ಇಲ್ಲ ಅಂತ ಹೇಳ್ತಾರೆ. ಪ್ರಮೋಷನ್ ರಿಸರ್ವೇಶನ್ ಇಲ್ಲ. ಹಾಗಾದ್ರೆ ಪ್ರಮೋಷನ್ ರಿಸರ್ವೇಶನ್ ಅಲ್ಲಿ ನಿಮಗೆ ಮೀಸಲಾತಿ, ಒಳ ಮೀಸಲಾತಿ ಜಾರಿ ಆಗಲ್ಲ ಅಂತಂದ್ರೆ ಎಗೈ ಯಾರು ಬಲಿಷ್ಠರಾಗಿದ್ದಾರೋ ಅವರನ್ನೇ ಪ್ರಭಾವವನ್ನ ಮೀರಿ ಒಂದು ಆ ಐವತ್ತು ಪರ್ಸೆಂಟ್ ತುಂಬುವಂತ ಜಾಗಕ್ಕೆ ಹೋಗ್ತಾರೆ. ಅದ್ರ ಮುಖಾಂತರ ಏನ್ ಒಳ ಮೀಸಲಾತಿಯ ಆಶಯ ಏನಿತ್ತೋ ಅದು ಮತ್ತೆ ಅದರ ಆಶಯನ ಕಳ್ಕೊಳ್ಳುತ್ತೆ. ಸೊ ಇಂಥ ಒಂದು ಒಂದು ಬಹಳ ಅನ್ಯಾಯವಾದಂತಹ ಒಂದು ಕೆಲಸವನ್ನ ಈ ಒಂದು ರಾಜ್ಯ ಸರ್ಕಾರ ಮಾಡಿದೆ.
ಹಾಗೇನೆ ಮತ್ತೊಂದು ಒಂದು ವಿಚಾರ, A K A D A, ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಗಳು ಮೂರು ಗುಂಪುಗಳಾಗಿ ಗುರುತಿಸಿಕೊಂಡಿದ್ರು, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತೇಳಿ. ಆ ಕಾರಣಕ್ಕೇನೆ ಇಲ್ಲಿ ಯಾರ್ಯಾರು ಎಷ್ಟೆಷ್ಟು ಪ್ರಮಾಣದಲ್ಲಿ ಮೀಸಲಾತಿಯನ್ನು ಪಡೆದಿದ್ದಾರೆ ಅಂತ ಗೊಂದಲ ಇತ್ತು. ಆ ಕಾರಣಕ್ಕೇನೆ ಸುಮಾರು ಎ ಜೆ ಸದಾಶಿವ ಆಯೋಗದ ವರದಿಯಿಂದ ಹಿಡಿದು ಮಾಧುಸ್ವಾಮಿಯವರ ಆಯೋಗದ ವರದಿ ಹಿಡಿದು ನಾಗಮೋಹನ್ ದಾಸ್ ಆಯೋಗದವರೆಗೂ ಕೂಡ ಈ A K A D A ಜಾತಿಗಳ ಗುಂಪೇನಿದೆಯೋ ಅದನ್ನ ಬಿಡಿಸಬೇಕು ಅನ್ನೋ ಕಾರಣಕ್ಕೆ ಈ ವರದಿಯನ್ನು ತಂದಿದ್ರು. ಆದ್ರೆ ಇದರೊಳಗಡೆ ಸುಮಾರು ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಜನ, ಎಚ್ ಎನ್ ನಾಗಮೋಹನ್ ದಾಸ್ ಅವರ ವರದಿಯಲ್ಲೂ ಕೂಡ ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಜನ ಮತ್ತೆ A K A D A A ಪರಿಸ್ಥಿತಿ. ಆದ್ರೆ ಇದನ್ನ ಬಿಡಿಸ್ಬೇಕಾದ್ರೆ ಸರ್ಕಾರ ಏನ್ ಹೇಳಿದೆ ಅಂದ್ರೆ, ಈ A K A D A ಅಂತ ಬರ್ಕೊಂಡಿದ್ದಾರೆ ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಇದ್ದ ಜನ ಇದ್ದಾರಲ್ಲ, ಅವರು ನೀವು ಎ ಗುಂಪುನವರು ಸರ್ಟಿಫಿಕೇಟ್ ತಗೋಬಹುದು, ಬಿ ಗುಂಪುನವರು ಸರ್ಟಿಫಿಕೇಟ್ ತಗೋಬಹುದು ಅಂತ ಹೇಳ್ಬಿಟ್ಟಿದ್ದಾರೆ. ಎಷ್ಟು ಗೊಂದಲ ನೋಡಿ. ಈಗ A K A D A ಇರ್ತಕ್ಕಂಥ ಮೂಲ ಜಾತಿ ಏನಿದೆಯೋ ಆ ಜಾತಿಯನ್ನ ಹೇಳೋದ್ರ ಮುಖಾಂತರ ಒಂದು ಅವರ ಜಾತಿ ಪ್ರಮಾಣ ಪತ್ರವನ್ನು ತಗೋಬೇಕಾಗಿದೆ. ಅದು ನೀವೇನ್ ಹೇಳ್ತಂದ್ರೆ, ನೀವು ಎ ಗುಂಪುನವರು ತಗೊಳ್ಳಿ, ಬಿ ಗುಂಪುನವರು.